ಇಂದು ನಾವು ಆಳವಾದ ಉಳುಮೆಯನ್ನು ಏಕೆ ಮಾಡಬೇಕು, ಯಾವಾಗ ಮಾಡಬೇಕು, ಅದು ನಮ್ಮ ಭೂಮಿಗೆ ಯಾವ ಪ್ರಯೋಜನಗಳನ್ನು ತರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ನಾವು ಬೆಳೆಯನ್ನು ಬೆಳೆಯುವ ಸಮಯದಲ್ಲಿ ನೀರು ಒಣಗುವುದಕ್ಕೆ ಮುಂಚೆಯೇ ಅಂತರ ಕೃಷಿಯನ್ನು ಮಾಡುತ್ತಿರುತ್ತೇವೆ ಮತ್ತು ನಾವು ಆಗಾಗ ಹೊಲಗಳಲ್ಲಿ ಕೀಟನಾಶ ಸಿಂಪಡಿಸಲು ಟ್ರ್ಯಾಕ್ಟರ್ಗಳನ್ನು ತಿರುಗಿಸುತ್ತೇವೆ. ಬೆಳೆಯನ್ನು ಕೊಯ್ಯಲು ಯಂತ್ರಗಳನ್ನು ಸಹ ತಿರುಗಿಸುತ್ತೇವೆ. ಇದು ಮಣ್ಣಿನೊಳಗೆ ಗಟ್ಟಿಯಾದ ಒಳಪೊರೆಯನ್ನು ಉಂಟುಮಾಡುತ್ತದೆ. ಇದು ಸಸಿಯ ಬೇರುಗಳು ಬೆಳೆಯುವುದನ್ನು ತಡೆಯುತ್ತದೆ. ಮಳೆ ನೀರು ಮಣ್ಣಿನೊಳಗೆ ಸೇರಿಕೆಯಾಗುವುದನ್ನು ನಿಲ್ಲಿಸುತ್ತದೆ. ಅಂತಹ ಸಂದರ್ಭದಲ್ಲಿ ನಾವು ನೇಗಿಲಿನಿಂದ 1ರಿಂದ 1.5 ಅಡಿ ಆಳದವರೆಗೆ ಉಳುಮೆ ಮಾಡಬೇಕು. ಹಾಗೆ ಮಾಡುವುದರಿಂದ ಗಟ್ಟಿಯಾದ ಪೊರೆಗಳು ಒಡೆದು ಮೇಲಿನಿಂದ ಕೆಳಕ್ಕೆ ಮಣ್ಣನ್ನು ಚೆನ್ನಾಗಿ ಮಿಶ್ರಣ ಮಾಡುತ್ತದೆ. ಹೀಗೆ ಮಾಡುವುದರಿಂದ ನಮ್ಮ ಹೊಲದಲ್ಲಿ ಬೆಳೆಯುವ ಸಸ್ಯಗಳು ಬೇರುಗಳು ಆಳವಾಗಿ ಬೆಳೆಯುತ್ತವೆ. ಭಾರೀ ಮಳೆಯಾದಾಗ ನೀರು ಹೀರಿಕೊಳ್ಳುವ ಸಾಮರ್ಥ್ಯ ಬೆಳೆಯುವುದರಿಂದ ಮತ್ತು ಬೇರು ಕೊಳೆತೆ ಮತ್ತು ಗಂಟು ಕೊಳೆತೆ ರೋಗಗಳ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಆಳವಾದ ಉಳುಮೆ ಮಾಡಬೇಕು, ಏಕೆಂದರೆ ಆಗ ಮಣ್ಣು ಒಳ್ಳೆಯ ಬಿಸಿಲಿಗೆ ಒಣಗಿ ಮಣ್ಣಿನ ಮೂಲಕ ಹರಡುವ ಕೀಟಕಗಳು ಮತ್ತು ಮಣ್ಣಿನಿಂದ ಹರಡುವ ರೋಗಗಳನ್ನು ತಡೆಗಟ್ಟುತ್ತದೆ. ಹತ್ತಿ ರೈತರು ಆಳವಾದ ಉಳುಮೆ ಮಾಡುವುದು ಮುಖ್ಯ, ಏಕೆಂದರೆ ಇದು ಗುಲಾಬಿ ಕಾಯಿಕೊರಕ ಹುಳದ ಜೀವನ ಚಕ್ರದ ಸಕ್ರಿಯ ಹಂತಗಳನ್ನು ನಾಶಗೊಳಿಸುತ್ತದೆ. ಇದು ಗುಲಾಬಿ ಕಾಯಿಕೊರಕ ಹುಳದ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ರೈತರು ಇಂತಹ ಉಪಯೋಗಕಾರಿ ವಿಧಾನಗಳನ್ನು ತಪ್ಪದೇ ಅನುಸರಿಸಿ ಉತ್ತಮ ಲಾಭ ಗಳಿಸಬೇಕೆಂದು ಕೋರುತ್ತಿದ್ದೇವೆ.